ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದೊಂದು Mahindra Bolero ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಒಂಬತ್ತು.
ಎರಡು ಸಾವಿರದ ಒಂಬತ್ತು ಮಾಡಲು.
ಹೌದು.
ಓನರ್ ಎಷ್ಟಾಗಿದಾರೆ?
ಸರ್, ನಾನು ಐದನೇ ಓನರು.
ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಡೇಟ್ ಇದೆ ಸರ್. ಎರಡು ಸಾವಿರದ ಇಪ್ಪತ್ತೊಂಬತ್ತರ ಮಟ್ಟ ಎಫ್ ಸಿ ಇದೆ.
ಹ್ಞೂ.
ಇನ್ನೂ ಒಂದು ಸಿಕ್ಸ್ ಮಂತ್ ಇನ್ಸೂರೆನ್ಸ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ ರನ್ನಿಂಗ್ ಒಂದು ಒನ್ ನೈಂಟಿ ಎರಡು ಎರಡು ಹತ್ತತ್ರ ಆಗಿದೆ ಸರ್.
ಎರಡು ಹತ್ರ ಹೊಡೈತೆ?
ಹೌದು.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಸರ್, ಅದು ಡಿ I engine ಒಂದು ಹದಿನೈದು ಹದಿನಾರು ಕೊಡುತ್ತೆ.
ಡಿ ಇಂಜಿನ್ ಬರುತ್ತೆ ಇದು?
ಹೌದು sir, D I engine.
Seating ಎಷ್ಟು ಗಾಡಿ?
Seven seat sir.
Seven seater?
Seven plus one, ಹಾಂ.
ಸೆವೆನ್ ಪ್ಲಸ್ ಒನ್ ಏಟ್ ಸೀಟ್ರಾ?
ಹೌದು ಸರ್, ಹೌದು.
ಟೈರ್ ಎಲ್ಲ ಚೆನ್ನಾಗೈತೆ?
ಹಾಂ, ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಸರ್, ಲೋನ್ ಇಲ್ಲ ಸರ್.
ಲೋನ್ ಯಾವುದಿಲ್ಲ?
ಲೋನ್ ಯಾವುದಿಲ್ಲ.
ಲೊಕೇಶನ್ ಎಲ್ಲಿ ಬರುತ್ತೆ ಗಾಡಿ?
ಲೊಕೇಶನ್ ಬಂದು ದಾವಣಗೆರೆ ಜಿಲ್ಲೆ.
ಹಾಂ.
ಹರಿಹರ.
ದಾವಣಗೆರೆ ಜಿಲ್ಲೆ ಹರಿಹರ.
ಹೌದು.
ಅಲ್ಲಿ ಲೋಕಲ್ಲ?
ಹೌದು, ದಾವಣಗೆರೆ ಹರಿಹರದಲ್ಲೇ ಇದೆ ಗಾಡಿ.
ಲೋನ್ ಯಾವುದಿಲ್ಲ ಅಲ್ಲ?
ಲೋನ್ ಏನಿಲ್ಲ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಎರಡು ಅರವತ್ತು ಹೇಳ್ತೀನಿ.
ಎರಡು
ಹಾಂ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಕಡಿಮೆ ಕೊಡ್ತೀನಿ.
ಒಂದು ಎರಡು ಐವತ್ತೈದಕ್ಕೆ ಆಗುತ್ತೆ?
ಹೌದು ಸರ್, ಹೌದು.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಒಂಬತ್ತು.
ಎರಡು ಸಾವಿರದ ಒಂಬತ್ತರ ಮಾಡಲು. ಓನರು?
ಓನರು ಫಿಫ್ತ್ ಸರ್, ಐದನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಇಪ್ಪತ್ತೊಂಬತ್ತರ ಮಟ್ಟ ಇದೆ ಎಫ್ ಸಿ.
ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಸರ್, ಮೇಲ್ಗಡೆ ಕ್ಯಾರಿಯರ್ ಇದೆ ಎಕ್ಸ್ಟ್ರಾ ಅಂದರೆ ಮುಂದೆ ಬಂಪರ್ ಇದೆ.
ಹ್ಞೂ ಹ್ಞೂ
Power steering, power window.
Power window.
ಹ್ಞೂ, ಎಲ್ಲ ವರ್ಕಿಂಗ್ ಕಂಡೀಷನ್ ಇದೆ ಸರ್, ಚೆನ್ನಾಗಿದೆ ಗಾಡಿ.
Features power window, power steering, ಸಿಸ್ಟಮಾ?
ಹೌದು ಹೌದು.
ಸಿಸ್ಟಮ್. ಎಷ್ಟು, ಸೆವೆನ್ ಸೀಟ್ರಾ?
ಹೌದು sir, seven plus one.
Seven plus one.
ಹೌದು ಹೌದು.
ಎರಡು ಅರವತ್ತು ಹೇಳ್ತಾ ಇದ್ದೀರಾ, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ.
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ, ಹೌದು.
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ. ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಲೊಕೇಶನ್ ದಾವಣಗೆರೆ ಜಿಲ್ಲೆ ಹರಿಹರ.
ಹ್ಞೂ.
ಮತ್ತು ಡೀಲರ್ಸ್ ಭಾಳ ಸ್ವಲ್ಪ ಅವಾಯ್ಡ್ ಆಗಿರಲಿ ಸರ್. ಒಂದು ಮೂವತ್ತು ಕೊಡ್ತೀರಾ, ಎರಡು ಕೊಡ್ತೀರಾ, ಒಂದು ಐವತ್ತು, ಈ ಥರ ಎಲ್ಲ ಅವಾಯ್ಡ್ ಇದ್ದರೆ ಬೇಡ, ಖಾಲಿ ಮಾಡಬಾರ್ದು, ಮುಂಚೆನೇ ಹೇಳ್ತೀನಿ.
ಹಾಂ ಹಾಂ
ನಾನು ರೇಟಿಗೆ ಐದು ಸಾವಿರ ಹೆಚ್ಚು ಕಮ್ಮಿ ಅಂದಿನ, ಆ ರೇಂಜಿಗೆ ಇದ್ದರೆ ಯಾರಾದರೂ ಮಾಡಲಿ, ಇಲ್ಲ ಅಂದರೆ ಬೇಡ.
ಓಕೆ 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 ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹೌದು ಸರ್, ಹೌದು. Okay, thank you.
Thank you..